ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ್ ನದಾಫ್ ಪಿಂಜಾರ ಮನಸೂರಿ ಸಂಘಗಳ ಮಹಾಮಂಡಳ ವತಿಯಿಂದ ಎಲ್ಲಾ ಸಮಾಜದ ಮುಖಂಡರೊಡನೆ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಜನಾಬ್ ಜಕಾಂಬರ ನದಾಫ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ರಜಾಕ್ ನದಾಫ ಅವರ ಮೇರೆಗೆ ನೂತನವಾಗಿ ಉತ್ತರ ಕರ್ನಾಟಕದ ಕಾರ್ಯಾಧ್ಯಕ್ಷರಾಗಿ ಲಾಲ್ ಸಾಬ್ ಕೊರಬು ಅವರಿಗೆ ನೇಮಕ ಮಾಡಿ ಆದೇಶ ಹೊರಡಿಸಲಾಯಿತು ಮತ್ತು ನೂತನವಾಗಿ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಮುಸ್ತಾನ್ ನದಾಫ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ಇವರಿಗೆ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ಸಮಾಜ ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಎಲ್ಲರೂ ಕೂಡಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ಸುಧಾರಣೆ ಮಾಡಕ್ಕೆ ಒಂದು ದಾರಿ ಆಗ್ತದೆ. ನಮ್ಮ ಮಾರ್ಗದರ್ಶಕ ನಮ್ಮ ಸರ್ ಸಾಕಷ್ಟು ಸಲಹೆ ಹೇಳ್ಕೊಟ್ಟಾರ. ಈಗ ಆ, ನೀವು ಇನ್ನೊಂದು ಮೀಟಿಂಗ್ ಮಾಡಿಕೊಂಡು ಯಾರು ಒಳ್ಳೆ ಕೆಲಸ ಮಾಡೋದಾರ, ಯಾರು ಸಮಾಜದ ಮುಂದೆ ದುಡಿದಾರ, ಸಮಾಜದ ಚಿಂತನೆ ಐತಿ ಅಂತ ಗುರುತಿಸ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಗೌರವ ಅಧ್ಯಕ್ಷ ಆಗಲಿ, ಕಾನೂನು ಘಟಕ ಆಗಲಿ, ಎಲ್ಲ ರೀತಿ ಇದ್ರೊಳಗೆ ಅವಕಾಶ ಐತಿ. ಅದನ್ನ ಮಾಡ್ಕೊಂಡು ಅವ್ರ ಸಲಹೆಗಳನ್ನು ತಗೊಂಡು ಸಮಾಜ ಬೆಳೆಸುವಂತ ಕೆಲಸ ಮಾಡ್ರಿ. ಹಿರಿಯರ ಮಾರ್ಗದರ್ಶನ ಹೋಗ್ರಿ. ನಾವು ನಿಮ್ಮ ಜೊತೆ ಸಪೋರ್ಟ್ ಇರ್ತೀವಿ. ರಾಜ್ಯಾಧ್ಯಕ್ಷರ ಅವಶ್ಯಕತೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಿಜಾಪುರ್ನಾಗೆ ಇರ್ತಾರ, ಆ, ಇಲ್ಲೇ ಲೋಕಲ್ ಇರ್ತಾರ ಅವರು. ಏನೇ ಕರೆದ್ರು ಅವರು ಓಡಿ ಬರ್ತಾರ. ಏನಿದ್ರು ನಾವು ನಿಮ್ಮ ಜೊತೆ ಸಪೋರ್ಟ್ ಆಗಿರ್ತೀವಿ. ಎಲ್ಲರೂ ಕೂಡಿ ನನ್ನ ಜನಾಂಗ ಆ, ಬಹಳ ಸಾಕಷ್ಟು ರಾಜ್ಯದೊಳಗೆ ಬಹಳ ಅನ್ಯಾಯ ಆಗ್ತದ, ಬಹಳ ಸಮಸ್ಯೆಗಳದಾವು, ಬಹಳ ನೋವುಗಳದಾವು. ಸರ್ಕಾರದಿಂದ ಯಾವುದೇ ರೀತಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಆಗತ್ತಿಲ್ಲ. ಸಾಕಷ್ಟು ಸ್ಕೀಮ್ಗಳು ಬರ್ತಾವು. ಈಗಾಗಲೇ ಹಿಂದೆ ಸರ್ಕಾರದವರು ನಿಗಮ ಘೋಷಣೆ ಮಾಡಿದ್ರು, ನಿಗಮ ಆಗಿಲ್ಲ, ನಿಗಮ ಅಧ್ಯಕ್ಷರಾಗಲಿಲ್ಲ. ಇವೆಲ್ಲ ಏನಿದೆಲ್ಲ ನಾವು ಸಮಾಜದವ್ರು ಒಂದಾದ್ರ ಸಮಾಜಕ್ಕೆ ಒಂದು ಏನಾದ್ರು ಒಂದು ಅನುಕೂಲ ತಗೊಳಕ್ ಒಳ್ಳೇದಾಗ್ತದ. ನೀವು ಜಿಲ್ಲೆಯಲ್ಲಿ ಅಖಿಲ ಭಾರತ್ pinjara ನದಾಫ್ ಮನ್ಸೂರಿ ಸಂಘದ ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರಾಗಿ ಲಾಲ್ಸಾಬಣ್ಣರಿಗೆ ಹಾಗೂ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಮಸ್ತಾನಣ್ಣರಿಗೆ ಇವತ್ತು ನೇಮಕ ಮಾಡಿ ಅವರಿಗೆ ಆದೇಶ ಪತ್ರವನ್ನು ಕೊಟ್ಟು, ಆ, ರಾಜ್ಯಾದ್ಯಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಸಂಚರಿಸಿ ಸಂಘಟನೆ ಬೆಳೆಸಬೇಕಂತ ಹೇಳಿ ಲಾಲ್ಸಾಬಣ್ಣವ್ರಿಗೆ ಜವಾಬ್ದಾರಿ ಕೊಟ್ಟೈತಿ. ಅದೇ ರೀತಿ ಏನಿದೆಲ್ಲ ಮಸ್ತಾನಣ್ಣರಿಗೆ ವಿಜಯಪುರ ಜಿಲ್ಲಾ ಎಲ್ಲ ತಾಲೂಕುಗಳಿಗೆ ಅಡ್ಡಾಡಿ ಏನ್ pinjar ಜನಾಂಗ ಇದೆ, ಆ pinjar ಜನಾಂಗ ಜಾಗೃತ ಮಾಡಿ ಸಂಘಟನವನ್ನ ಬಲಿಷ್ಠಗೊಳಿಸ್ಬೇಕಂತ ಹೇಳಿಕೆ ಏನಿದೆಲ್ಲ ಅವರಿಗೂ ಕೂಡ ಏನಿದೆಲ್ಲ ಜಿಲ್ಲಾಧ್ಯಕ್ಷರಾಗಿ ಮಾಡಿ ಇವತ್ತು ಅವ್ರಿಗೆ ಆದೇಶ ಪತ್ರವನ್ನು ಕೊಟ್ಟಿದೆ. ಇವತ್ತಿನಿಂದನೇ ಕೆಲಸ ಚಾಲೂ ಮಾಡ್ಲಿ ಅಂತ ಹೇಳಿಕೆ ನಾನು ಅವ್ರಿಗೆ ಏನಿದೆಲ್ಲ ಆ, ಹಾರೈಸ್ತಾ ಇದ್ದೀನಿ. ಅವರು ಇವತ್ತಿನಿಂದ ಕೆಲಸ ಚಾಲೂ ಮಾಡಲಿ. ಅದೇ ರೀತಿ ನಮ್ಮ ಮೇಡಮ್ ಅವ್ರಿಗೂ ಕೂಡ ಏನಿದೆಲ್ಲ ಆ, ಮಹಿಳೆಯರಿಗೆ ಆ, ಹೆಚ್ಚಿನ ಪ್ರಮಾಣದಲ್ಲಿ ಆ, ಸಂಘಟನೆ ಒಳಗೆ ಸೇರಿಸಿ ಅವ್ರಿಗೆ ಏನಿದೆಲ್ಲ ಕೆಲಸ ಮಾಡ್ಲಕ್ಕ ಸರ್ಕಾರ ಮಾಡ್ಕೊಡ್ಬೇಕಂತ ಮೇಡಮ್ ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿನಿ. ಎಲ್ಲರೂ ಕೂಡಿ ಏನಿದಿಲ್ಲ ಆ, ಒಳ್ಳೆ ಒಂದೇ ತಾಯಿ ಮಕ್ಕಳಂತೆ ನಾವು ಸಹೋದರರಂತೆ ಏನಿದೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನಾನು ಒಂದು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.